ಸರ್ ನಮಸ್ಕಾರ.
ನಮಸ್ಕಾರ.
ನೀವೊಂದೀಗ ವಿಶ್ವಕರ್ಮ ವಿಶ್ವಕರ್ಮ ವಿಶ್ವಧರ್ಮ ಅಂತೇಳಿ ಒಂದು ಅಭಿಯಾನ ಮಾಡ್ತಾ ಇದ್ದೀರಾ.
ಹೌದು,
ನೀವು ಮಾಡೋಂಥ ಉದ್ದೇಶ ಏನು ಅಂತ ತಿಳಿಸ್ಕೊಡ್ತೀರಾ?
ಉದ್ದೇಶ ಬಹಳ ದೊಡ್ಡದಿದೆ, ಉದ್ದ ಬಹಳ ಉದ್ದವಾಗಿದೆ.
ಹ್ಞೂ
ಏನಪ್ಪ ಅಂದರೆ, ನಾನು ಕಳೆದ ಮೂವತ್ತು ನಲವತ್ತು ವರ್ಷದಲ್ಲಿ ಸಾವಿರಾರು ದೇವಸ್ಥಾನಗಳನ್ನು ನೋಡಿದ್ದೀನಿ. ಕನ್ಯಾಕುಮಾರಿಯಿಂದ ಡೆಲ್ಲಿವರೆಗೆ, ಕಾನ್ಪುರ, ಲಕ್ನೋ, ಗುಜರಾತು, ಅಜಂತ ಎಲ್ಲೋರ, ಒರಿಸ್ಸಾ, ಚೋಳರು, ಈ ಕಡೆ ಬಂದರೆ ಹೊಯ್ಸಳರು, ವಿಜಯನಗರದ ಸಾಮ್ರಾಜ್ಯ, ಚೆನ್ನಕೇಶವ ದೇವಸ್ಥಾನ, ಶ್ರವಣಬೆಳಗೊಳ, ಕಾರ್ಕಳ, ಧರ್ಮಸ್ಥಳ, ಹೀಗೆ ಪ್ರತಿಯೊಂದು ದೇವಸ್ಥಾನಗಳು ಕೂಡ ಬಹಳ ಸುಂದರವಾಗಿದ್ದಾವೆ.
ಹ್ಞೂ ಹ್ಞೂ
ಅವಕ್ಕೆ ಏಳ್ನೂರು ವರ್ಷ, ಸಾವಿರ ವರ್ಷ, ಸಾವಿರದ ಐನೂರು ವರ್ಷ ಆಗಿದೆ. ಇವತ್ತಿನ ಕಾಲದಲ್ಲಿ ಇಂಜಿನಿಯರಿಂಗ್ ಮಾಡಿ ಅದಕ್ಕೆ ಆ ಬಿಲ್ಡಿಂಗಿಗೆ ವಯಸ್ಸು ಆಯಸ್ಸು ಕಟ್ತಾರೆ. ನೂರು ವರ್ಷ ಬಾಳುತ್ತೆ, ಇನ್ನೂರು ವರ್ಷ ಬಾಳುತ್ತೆ ಹೈಯೆಸ್ಟ್ ಅಂತಂದರೆ ಅಂತೇಳಿ. ಈಗ ಶಾ ರಾಮ ಮಂದಿರ ಮಾಡಬೇಕಂದ್ರೆ ಇನ್ನು ಎರಡು ಸಾವಿರ ವರ್ಷ ವರ್ಷ ಬದುಕುತ್ತೆ ಅಂತ.
ಹ್ಞೂ
ಅದಕ್ಕೆ ಸಾವಿರಾರು ಜನ ಇಂಜಿನಿಯರ್ಸು ಕಾಣಿಕೆ ಕೊಟ್ಟಿದ್ದಾರೆ ಅವರವರ ರೀತಿಯಲ್ಲಿ. ಆದರೆ ಈಗ ಎರಡು ಸಾವಿರ ವರ್ಷದ ಹಿಂದೆ ಅಥವಾ ಸಾವಿರ ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳು ಈಗಲೂ ಭದ್ರವಾಗಿದ್ದಾವೆ, ಬಹಳ ಸುಂದರವಾಗಿದೆ. ನಾನು ದೇವಸ್ಥಾನಗಳು ನೋಡೋಕ್ಕೆ ಹೋದಾಗ ಬಹಳ ಖುಷಿ ಆಗ್ತಿತ್ತು, ಎಷ್ಟೊಂದು ಚೆನ್ನಾಗಿದೆ ದೇವಸ್ಥಾನಗಳು, ನಮ್ಮ ಪೂರ್ವಜರಿಗೆ ಎಷ್ಟೊಂದು ಬುದ್ಧಿ ಜ್ಞಾನ ಇತ್ತು, ಹೆಂಗೆ ಮಾಡಿದ್ರು, ಇಷ್ಟು ದಪ್ಪ ಕಲ್ಲಿನ ಮೇಲೆ ಹೇಗೆ ತೊಗೊಂಡು ಹೋದರು ಅಂಥೇಳಿ ಖುಷಿಯಾಗೋದು.
ಹ್ಞೂ ಹ್ಞೂ
ಎಲ್ಲರೂ ಅಷ್ಟೇ, ಇವತ್ತಿಗೂ ಕೂಡ ದೇವಸ್ಥಾನಕ್ಕೆ ಹೋದವರು ಪ್ರತಿಯೊಬ್ಬರು ಕೂಡ ನಮ್ಮ ಹಿಂದೂ ಪೂರ್ವಜರಿಗೆ, ಸನಾತನಿಗಳಿಗೆ ಎಷ್ಟೊಂದು ಜ್ಞಾನ ಇತ್ತು, ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋ ಒಂದು ಅಭಿಪ್ರಾಯಗಳು ವ್ಯಕ್ತ ಮಾಡ್ತಾರೆ. ಆದರೆ ಅದು ಹಿಂದೆ ಯಾರಿದ್ದಾರೆ ಅನ್ನೋದು ಯಾರಿಗೂ ಪ್ರಶ್ನೆ ಮಾಡಲೇ ಇಲ್ಲ. ನನಗೆ ಒಂದು ಎರಡು ವರ್ಷದ ಹಿಂದೆ ಆಕಸ್ಮಿಕವಾಗಿ ಈ ಪ್ರಶ್ನೆ ಮೂಡಿತು.
ಹ್ಞೂ
ಯಾರಿಂದ ಹುಡುಕ್ತಾ ಹೋದಾಗ ಅದು ವಿಶ್ವಕರ್ಮ. ಆದರೆ ಹಿನ್ನೆಲೆ ನೋಡ್ತಾ ಹೋದಾಗ ಎರಡು ಸಾವಿರ ವರ್ಷದಿಂದ ವಿಶ್ವಕರ್ಮರು ಸನಾತನ ಸಂಸ್ಕೃತಿನ ಉಳಿಸಿ ಬೆಳೆಸಿದ್ದಾರೆ. ಅಂದರೆ ವಿಶ್ವಕರ್ಮರ ಕಾಣಿಕೆ ಏನೋ ಒಂದು ಇದೆ. ಸೊ ಇವತ್ತಿಗೆ ರಾಮ ಮಂದಿರ ಇವತ್ತು ಮತ್ತೆ ಪುನಃಸ್ಥಾಪನೆ ಆಗಿದ್ದರೆ ಅದು ಎರಡು ಸಾವಿರ ವರ್ಷದಿಂದ ವಿಶ್ವಕರ್ಮರು ಮಾಡಿದ ಗಂಟೆಯಿಂದ, ತಟ್ಟೆಯಿಂದ, ಅವರು ಮಾಡಿದ ವಸ್ತುಗಳ ಪಳೆಯುವಿಕೆ ಪಳೆಯುವಿಕೆಯಿಂದ ಇವತ್ತು ರಾಮ ಜನ್ಮ, ಅಯೋಧ್ಯೆ ರಾಮ ಜನ್ಮಭೂಮಿಗೆ ಒಂದು ಮರುಜೀವ ಬಂದಿದೆ. ಅದಕ್ಕೆ ಅವತ್ತಿನ ವಿಶ್ವಕರ್ಮರು ಕಾಣಿಕೆ ಕೊಡದೇ ಇದ್ದಿದ್ದರೆ, ಕಂಟ್ರಿಬ್ಯೂಟ್ ಮಾಡದೇ ಇದ್ದಿದ್ದರೆ ಇವತ್ತು ರಾಮ ಬರಿ ಬರ್ತಿರಲಿಲ್ಲ. ಇವತ್ತಿಗೂ ಕೂಡ ಆ ಅಯೋಧ್ಯೆಯ ರಾಮ ಮಂದಿರಕ್ಕೆ ಸ್ಥಪತಿ ಕೆಲಸ ಮಾಡಿರೋರು ವಿಶ್ವಕರ್ಮರೇ, ರಾಮಮೂರ್ತಿನ ಮಾಡಿರೋರು ಅರುಣ್ ಯೋಗಿರಾಜ್ ವಿಶ್ವಕರ್ಮರೇ.
ಹ್ಞೂ
ವಲ್ಲಭಾಯ್ ಪಟೇಲ್ ಮೂರ್ತಿ ಮಾಡೋರು ರಾಮ್ ಸುತಾರ್, ಅವರು ವಿಶ್ವಕರ್ಮರೇ. ಹೀಗೆ ಪ್ರತಿಯೊಂದು ದೇವಸ್ಥಾನ ಧಾರ್ಮಿಕ ವಿಚಾರ ಅಂತ ಬಂದಾಗ ಅದು ಎಲ್ಲವೂ ವಿಶ್ವಕರ್ಮದೇ ಪಾತ್ರ ಇರುತ್ತೆ. ಆದರೆ ವಿಶ್ವಕರ್ಮ ಜನಾಂಗ ಇವತ್ತು ಆ ಆ ಕೆಲಸವನ್ನು ಸಮಾಜ ಗುರುತಿಸಿಲ್ಲ. ನನಗೂ ಗೊತ್ತಿರಲಿಲ್ಲ, ಇವತ್ತಿನ ಸಮಾಜಕ್ಕೂ ಗೊತ್ತಿಲ್ಲ ವಿಶ್ವಕರ್ಮರ ಪಾತ್ರ ಇದೆ ಅಂಥೇಳಿ.
ಹ್ಞೂ
ಇದರಲ್ಲಿ ಏನೋ ಒಂದು ಅನ್ಯಾಯ ಆಗಿದೆಯಲ್ಲ ವಿಶ್ವಕರ್ಮ ಜನಾಂಗಕ್ಕೆ ಅಂತ ನನಗೆ ಅನ್ನಿಸ್ತು.
ಹ್ಞೂ ಹ್ಞೂ
ಸೊ ಆವಾಗ ಒಂದು ವರ್ಷದ ಹಿಂದೆ ಮನಸ್ಸಿಗೆ ಅಂದ ತಕ್ಷಣವೇ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಗೆ ಒಂದು ಪತ್ರ ಬರೆದೆ, ಈ ಥರ ಆಗಿದೆ, ಅನ್ಯಾಯ ಆಗಿದೆ, ವಿಶ್ವಕರ್ಮ ಜನಾಂಗ ಅಷ್ಟು ದೊಡ್ಡ ಸನಾತನ ಸಂಸ್ಕೃತಿ ಕಟ್ಟಿ ಉಳಿಸಿ ಬೆಳೆಸಿದವರು, ನಾವು ಬರೀ ಕೈ ಮುಕ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ, ಇವತ್ತು ಅವ್ರ ಮೂಲೆ ಗುಂಪಾಗಿದ್ದಾರೆ, ಇದು ಅನ್ಯಾಯ ಆಗಿದೆ, ಇವ್ರಿಗೆ ಏನಾದ್ರು ಒಂದು ಸರಿ ದೂಗಿಸ್ಬೇಕು ಅನ್ಯಾಯವನ್ನು ಅಂತ ಹೇಳಿ ಪ್ರೈಮ್ ಮಿನಿಸ್ಟರ್ಗೆ ಒಂದು ಲೆಟ್ರ್ ಬರೆದೆ. ಹೀಗೆ ದೀರ್ಘವಾದ ಲೆಟ್ರ್ ಬರೆದೆ, ಇವರಿಗೆ ದೇವಸ್ಥಾನಗಳಲ್ಲಿ ಅಥವಾ ಪ್ರವಾಸೋದ್ಯಮದಲ್ಲಿ ಅವ್ರಿಗೆ ರಾಯಲ್ಟಿ ಕೊಡಬೇಕು ಅಂತೇಳಿ.
ಹ್ಞೂ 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 ಹ್ಞೂ
ಆದರೆ ಅವರು ರಾಯಲ್ಟಿ ಕೊಟ್ಟರೆ ಏನಾಗುತ್ತೆ, ವಿಶ್ವಕರ್ಮರು ಸನಾತನ ಸಮಾಜದಿಂದ ಪ್ರತ್ಯೇಕವಾಗಿ ಉಳಿತಾರೆ, ಅದರಿಂದಾಗಿ ಅವ್ರು ಪ್ರತ್ಯೇಕ ಆಗಬಾರ್ದು ಅನ್ನೋದಕ್ಕೋಸ್ಕರ, ಪ್ರತ್ಯೇಕ ಆಗಬಾರ್ದು ಅನ್ನೋದಕ್ಕೋಸ್ಕರ ವಿಶ್ವಕರ್ಮ ಪಿ ಎಂ ವಿಶ್ವಕರ್ಮ ಕಾರ್ಯಕ್ರಮವನ್ನು ರೂಪುಗೊಳಿಸಿದ್ರು, ತಯಾರಿಸಿದರು.
ಹ್ಞೂ ಹ್ಞೂ
ಹದಿಮೂರುವರೆ ಸಾವಿರ ಕೋಟಿ ಅನೌನ್ಸ್ ಮಾಡಿದರು. ಸೊ ಇಲ್ಲಿ ನನ್ನ ಒಂದು ಲೆಟ್ರಿಗೆ ಅವರು ಅಷ್ಟು ದೊಡ್ಡ ಸ್ಪಂದನೆ ಮಾಡಿದರು. ಆಮೇಲೆ ವಿಸ್ತಾರವಾಗಿ ನಾನು ಹೀಗೆ ಸ್ಟಡಿ ಮಾಡ್ತಾ ಹೋದಾಗ ವಿಶ್ವಕರ್ಮರ ಬಗ್ಗೆ ನಾನು ಸ್ವಲ್ಪ ತಿಳುವಳಿಕೆ ತಿಳಿ ತಿಳಿತಾ ಸಂಶೋಧನೆ ಮಾಡ್ತಾ ಬಂದು ಒಂದು ಸಣ್ಣ ಪುಸ್ತಕವನ್ನು ಕೂಡ ನಾನು ಬರೆದೆ.
ಹ್ಞೂ ಹ್ಞೂ
ಆವಾಗ ಯಾಕೆ ವಿಶ್ವಕರ್ಮರೇ ಮಾಡಲಿಕ್ಕೆ ಸಾಧ್ಯ, ಬೇರೆಯವ್ರು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಈಗ ರಾಮ ಮೂರ್ತಿ, ಇದು ರಾಮ ಮಂದಿರದ ದೇವಸ್ಥಾನ ಮೂರ್ತಿಯನ್ನು ಮೂರು ಜನ ಕೆತ್ತಿದರು.
ಹ್ಞೂ
ಅದರಲ್ಲಿ ಒಬ್ಬರು ಬ್ರಾಹ್ಮಣರು, ಇನ್ನೊಬ್ಬರು ಬೇರೆ ಯಾರೋ ಗೊತ್ತಿಲ್ಲ, ರಾಜಸ್ಥಾನದವರು. ಅದರಲ್ಲಿ ಗೆದ್ದವರು ವಿಶ್ವಕರ್ಮರೇ.
ಹ್ಞೂ ಹ್ಞೂ ಹ್ಞೂ
ಹೇಗೆ ಈ ಊರಲ್ಲಿ ಮಾತ್ರ ಈ ಒಂದು ಕಲೆ ಮೂಡಲಿಕ್ಕೆ ಕಾರಣ ಎಂದು ಸೂಕ್ಷ್ಮವಾಗಿ ವಿಜ್ಞಾನ ಮಾ ವಿಜ್ಞಾನ ಮುಖವಾಗಿ ಹುಡುಕ್ತಾ ಹೋದೆ. ಆಮೇಲೆ ಸಾಮಾಜಿಕವಾಗಿ ಇದರಲ್ಲಿ ವಿಶ್ವಕರ್ಮರಿಗೆ ಏನೊಂದು ಇದೆ, ಅದರಲ್ಲಿ ಒಂದು ಇದೆ, ವಿಶ್ವಕರ್ಮರಲ್ಲಿ ಒಂದು ಕೀಳರಿಮೆ ಇದೆ. ಯಾಕೆಂದರೆ ಅವರು ಮೌನವಾಗಿ ತನ್ನೊಳಗಡೆ ಅವರು ಯೋಚನೆ ಮಾಡ್ತಾ ಹೋಗ್ತಾರೆ. ಯಾವಾಗ ತನ್ನೊಳಗೆ ಮಾ ಯೋಚನೆ ಮಾಡ್ತಾ ಹೋದರೆ ಆವಾಗ ಮಾತ್ರ ಆ ಮೂರ್ತಿ ಒಂದು ಪ್ರತಿಬಿಂಬ, ಅವರ ಒಳಗಡೆ ಇರ್ತಕ್ಕಂಥ ಮೂರ್ತಿ ಪ್ರತಿಬಿಂಬ ಬರುತ್ತೆ. ಈಗ ಆ ವಿಚಾರದ ಬಗ್ಗೆ ಜ್ಞಾನಾನಂದ ಸರ್ ಒಳ್ಳೆ ಪಾಯಿಂಟ್ ಹೇಳಿದರು. ಒಬ್ಬ ವಿಶ್ವಕರ್ಮನಿಗೆ ಪ್ರತ್ಯೇಕವಾಗಿ ಪೂಜೆ ಧ್ಯಾನ ಮಾಡಬೇಕಾದ ಅಗತ್ಯ ಇಲ್ಲ. ಒಂದು ಮೂರ್ತಿ ಕೆತ್ತನೆ ಮಾಡಿದರೆ ಅವನು ಅದು ಒಳಗಡೆ ಧ್ಯಾನ ಆಗ್ತಾ ಹೋಗುತ್ತೆ, ಆಗ ಅವನು ದೇವರು ಅದನ್ನು ನೋಡ್ತಾ ಇರ್ತಾನೆ ಅಂತ ಹೇಳಿ ತುಂಬ ಚೆನ್ನಾಗಿ ಹೇಳಿದರು.
ಹ್ಞೂ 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 ಹ್ಞೂ.
ಸೊ ಈ ವಿಚಾರವನ್ನು ನೋಡಿದಾಗ ವಿಶ್ವಕರ್ಮರನ್ನ ವಿಶ್ವಕರ್ಮರಲ್ಲಿ ಒಗ್ಗಟ್ಟಿಲ್ಲ ಅನ್ನೋದೊಂದು ಪಾಯಿಂಟ್ ಇದೆ. ಕಳೆದ ನಲವತ್ತೈವತ್ತು ವರ್ಷದಿಂದನೂ ಕೂಡ ಹೇಳ್ತಾನೆ ಇದ್ದಾರೆ ವಿಶ್ವಕರ್ಮರಲ್ಲಿ ಒಗ್ಗಟ್ಟಿಲ್ಲ ಅಂತ. ಯಾಕೆ ಒಗ್ಗಟ್ಟಿಲ್ಲ? ಇದರಲ್ಲಿ ಹಲವಾರು ವಿಚಾರವಿದೆ. ಸೊ ಇಲ್ಲಿ ಮುಖ್ಯ ಈ ಅಭಿಯಾನದ ಮುಖ್ಯ ಉದ್ದೇಶ ಏನಂದರೆ ವಿಶ್ವಕರ್ಮರ ಕೊಡುಗೆಯನ್ನು ಸನಾತನಿಗಳಿಗೆ ಅರ್ಥ ಮಾಡಿಸ್ಬೇಕು, ಸನಾತನಿಗಳು ವಿಶ್ವಕರ್ಮರ ಕೊಡುಗೆಯನ್ನು ಗುರುತಿಸ್ಬೇಕು, ಅಷ್ಟೇ ನನ್ನ ಉದ್ದೇಶ.